Hi friends, welcome to my channel. ಇವತ್ತು ನಾನು ನಿಮಗೆ ಕರ್ಬೂಜ ಹಣ್ಣಿನ ಜ್ಯೂಸು ಹೇಗೆ ಸಿಂಪಲಾಗಿ ಹೋಟೆಲ್ ಸ್ಟೈಲಲ್ಲಿ ಮನೆಯಲ್ಲೇ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಸಿಂಪಲಾಗಿ, ತುಂಬ ಹೆಲ್ದಿನೂ ಕೂಡ. ಈಗ ಬಿಸಿಲಿಗೆ ಎಲ್ಲ ತುಂಬ ಇದು ತಂಪು, ಆರೋಗ್ಯನೂ ಕೂಡ. ನೀವೆಲ್ಲರೂ ಒಂದ್ಸಲ ಟ್ರೈ ಮಾಡಿ. ಇದು ಹೇಗೆ ಮಾಡೋದು ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಒಂದು ಕರ್ಬೂಜ ಹಣ್ಣು ತೊಗೊಂಡಿದ್ದೀನಿ. ನಾನಿಲ್ಲಿ ಇಬ್ಬರಿಗೆ ಮಾಡ್ತಾಯಿದ್ದೀನಿ. ನೀವು ತುಂಬ ಜನಕ್ಕೆ ಮಾಡೋಂಗಿದ್ರೆ ಅದನ್ನು ನೀವು 2-3 ಕರ್ಬೂಜ ತೊಗೊಳ್ಬೋದು. ಮೊದಲಿಗೆ ಕರ್ಬೂಜ ಹಣ್ಣನ್ನು ನಾನು ಈ ರೀತಿಯಲ್ಲಿ ಕಟ್ ಮಾಡಿಕೊಂಡು ಒಳಗಿರುವಂಥ ಬೀಜ ಎಲ್ಲ ಸ್ಪೂನಿನಿಂದ ನಾನು ನೀಟಾಗಿ ತೆಗೆದುಕೊಳ್ತೀನಿ. ಬೀಜ ಎಲ್ಲ ನೀಟಾಗಿ ತೆಗೆದ್ಮೇಲೆ ಅದೇ ಸ್ಪೂನಿಂದ ನಾನು ಈ ರೀತಿಯಲ್ಲಿ ಎಲ್ಲ ತೆಗೆದು ನಾನು ಜಾರೊಳಗೆ ಹಾಕ್ಕೊತೀನಿ. ನೀವು ಕಟ್ ಮಾಡಿ ಕೂಡ ಸೇರಿಸ್ಬೋದು. ಈ ಸ್ಪೂನಿಂದಲೂ ನಾನು ತೆಗಿತಾ ಇದ್ದೀನಿ. ಎರಡು ಭಾಗನೂ ನಾವೆಲ್ಲ ತೆಗೆದು ಜಾರೊಳಗೆ ಹಾಕ್ಕೊಂಡು ನಂತರ ಅದಕ್ಕೆ ಒಂದು ಕಪ್ಪಷ್ಟು ಸಕ್ಕರೆ, ಒಂದು 5ರಿಂದ 6 ಐಸ್ ಕ್ಯೂಬು ಸೇರಿಸ್ಕೊಂಡು ನಾನಿಲ್ಲಿ ರುಬ್ಕೊಂಡು ಬರ್ತೀನಿ. ನೀವು ಐಸ್ ಕ್ಯೂಬ್ ಬೇಕಂದರೆ ಸೇರಿಸಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಕಾಯಿಸ್ಬಿಟ್ಟು ತಣ್ಣಗೆ ಮಾಡಿ ಫ್ರಿಜ್ಜಲ್ಲಿಟ್ಟು ತೊಗೊಂಡು ಬಂದಿರುವಂಥ ಹಾಲನ್ನು ಕೂಡ ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ನಂತರ ಅದನ್ನು ಕೂಡ ಒಂದು ರೌಂಡ್ ರುಬ್ಬಿ ನಾನು ಇದನ್ನ ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೊಳ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಸಿಂಪಲ್ಲಾಗಿ ಮೂರೇ ವಸ್ತುಗಳನ್ನ ಬಳಸ್ಕೊಂಡು ನಾವು ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡ್ಕೊಳ್ಬೋದು. ಇದಕ್ಕೆ ನೀವು ಬೇಕಾದರೆ ಡ್ರೈ ಫ್ರೂಟ್ಸಿ ಹಾಕ್ಕೊಂಡು ತಿನ್ಬೋದು, ಇಲ್ಲಾಂದರೆ ಸ್ವಲ್ಪ ಕರ್ಬೂಜ ಹಣ್ಣನ್ನು ಕಟ್ ಮಾಡಿಬಿಟ್ಟು ಇದರೊಳಗೆ ನೀವು ಸೇರಿಸಿ ಕೂಡ ತಿನ್ಬೋದು. ಈ ಬಿಸಿಲು ಟೈಮಲ್ಲಂತೂ ತುಂಬ ಹೆಲ್ದಿಯಾಗಿರುತ್ತೆ. ಮಕ್ಕಳಿಗೂ ಮಾಡಿಕೊಟ್ರು ತುಂಬ ಇಷ್ಟಪಟ್ಟು ಕುಡಿತಾರೆ. ತುಂಬ ಟೇಸ್ಟಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ. Thank you.